ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತೇಜಾವತಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಷಯವಾಗಿ ಈ ದಿನದ ವಿಡಿಯೋ ಇದೆ. ಅವ್ರು ಹೇಳಿರ್ತಕ್ಕಂಥದ್ದು, ಮಾಂತ್ರಿಕರು ನಮ್ಮ ಮನೆ ದೇವರುಗಳನ್ನ ಬಂಧಿಸಿ ನಮಗೆ ಒಳ್ಳೇದು ಮಾಡದ ಹಾಗೆ ಮಾಡಿದ್ದಾಳೆ, ಅವಳ ಹತ್ತಿರ ಹೋಗೋ ಥರ ಮಾಡಿಕೊಂಡಿದ್ದಾಳೆ. ಇಲ್ಲಿ ಮುಂದಕ್ಕೂ ಇದೆ ವಿಷಯದ ಕಮೆಂಟ್, ಅದು ಮುಂದೆ ನೋಡ್ತಾ ಹೋಗೋಣ. ಇವರು ಹೇಳಿರ್ತಕ್ಕಂಥದ್ದೇನು, ಮಾಂತ್ರಿಕನು ನಮ್ಮ ಮನೆ ದೇವರನ್ನ ಬಂಧಿಸಿ ನಾವು ಅವಳ ಹತ್ರ ಪುನಃ ಪುನಃ ಹೋಗುವಂತೆ ಅಂತಾನೋ ಅಥವಾ ಹೋಗುವಂತೆ ಮಾಡಿದ್ದಾಳೆ ಅಂತ ಹೇಳಿ ಇವರು ಕಮೆಂಟ್ ಮಾಡ್ತಾರೆ. ನಿಮ್ಮ ಮನೆ ದೇವರನ್ನ ಬಂಧಿಸ್ಲಿಕ್ಕೆ ಒಬ್ಬ ತಾಂತ್ರಿಕನಿಗೆ ಸಾಧ್ಯ ಆಗೋದಿಲ್ಲ. ಯಾವಾಗ ಸಾಧ್ಯ ಆಗತ್ತೆ ಅಂದ್ರೆ, ಮನೆ ದೇವರಿಗೆ ಕುಲದೇವರಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಮಾಡಿದ್ದೇನೆ, ಅದನ್ನ ನೀವು ನೋಡ್ಬೇಕು. ಯಾವಾಗ ಸಾಧ್ಯವಾಗುತ್ತೆ ಅಂದ್ರೆ, ನಿಮ್ಮ ಪೂಜೆ ಕೈಂಕರ್ಯಗಳು ಸರಿಯಾದ ರೀತಿಯಾಗಿ ನಡೆಯೋದಿಲ್ಲ, ಮನೆ ದೇವರಿಗೆ ನೀವು ಸರಿಯಾಗಿ ನಡ್ಕೊಳ್ಳೋದಿಲ್ಲ, ನಿಮ್ಮ ಪೂರ್ವಜರಿಗೆ ಸರಿಯಾಗಿ ನಡ್ಕೊಳ್ಳೋದಿಲ್ಲ, ನಿಮ್ಮ ಪೂರ್ವಜರ ಶಕ್ತಿ ಬಲವನ್ನ ಹೆಚ್ಚಿಸೋದಿಲ್ಲ, ನಿಮ್ಮ ಪೂರ್ವಜರ ಆರೋಗ್ಯದ ಬಗ್ಗೆ, ಅವರ ಶಕ್ತಿಯ ಬಗ್ಗೆ, ಅವರ ಜೀವನದ ಬಗ್ಗೆ ಗಮನವನ್ನ ಹರಿಸೋದಿಲ್ಲ. ಅಯ್ಯೋ, ನಮ್ಗೆ ಇದಿಷ್ಟೊಂದೆಲ್ಲ ಗೊತ್ತಿಲ್ಲಲ್ಲ, ಹೇಗೆ ನಾವು ಇದನ್ನ ನೋಡೋದು? ಹಿರಿಯರಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡ್ತಕ್ಕಂಥ ವಿಧಾನಕ್ಕೆ ಸರಳ ಮಾರ್ಗವನ್ನ ಹಿರಿಯರು ನಡೆಸ್ಕೊಂಡು ಬಂದಿದ್ದಾರೆ, ಮುಂದಕ್ಕೂ ಇಟ್ಟಿದ್ದಾರೆ. ಆ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು ಕುಟುಂಬ ವರ್ಗದ ಪೀಳಿಗೆಗಳು ಮಾಡ್ತಕ್ಕಂಥದ್ದು ಅಗತ್ಯ ಮತ್ತು ಕಡ್ಡಾಯ. ಆ ಒಂದು ವಿಚಾರದಲ್ಲಿ ನಿಮ್ಮಲ್ಲಿ ಚ್ಯುತಿಯಾಗಿದ್ರೆ, ಅಂದ್ರೆ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಆಗ ಅವರಿಗೆ ಬಲ ಇರೋದಿಲ್ಲ, ಅವರ ಕುಟುಂಬದ ಮಕ್ಕಳು ಮೊಮ್ಮಕ್ಕಳ ರಕ್ಷಣೆಯನ್ನ ಮಾಡ್ಲಿಕ್ಕೆ ಪಿತೃವರ್ಗಕ್ಕೆ ಆಗೋದಿಲ್ಲ. ಯಾವಾಗ ನಿಮ್ಮ ರಕ್ಷಣೆಗೆ ಅನುಕೂಲ ಸಿಗಲ್ಲ, ಆಶೀರ್ವಾದ ಸಿಗಲ್ಲ, ಬೆಂಬಲ ಸಿಗಲ್ಲ, ಮಾರ್ಗದರ್ಶನಗಳು ಸಿಗಲ್ಲ, ನಿಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗಲ್ಲ ಮತ್ತು ಅದನ್ನು ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಮನೆ ದೇವರ ಮೇಲೆ ದಾಳಿ ಮಾಡಲು ಅಂತ ಸಂದರ್ಭಗಳು ನಿರ್ಮಾಣ ಆಗ್ತವೆ. ಈಗ ನಿಮ್ಮ ಕುಟುಂಬ ವರ್ಗದ ಸದಸ್ಯರು ಕೂಡ, ಯಾರು ಪೂರ್ವಜರು ಕೂಡ ನಿಮ್ಮ ಕುಟುಂಬ ವರ್ಗದವರೇ ಸದಸ್ಯರೇ, ಅವರಿರೋ ಹೊತ್ತಿಗೆ ನಿಮ್ಮ ಮುಂದಿನ ಜೀವನ ಅಂತ ಬಂದಿರೋದು. ಈಗ ಅವರು ಕೂಡ ನಿಮ್ಮ ಕುಟುಂಬ ವರ್ಗನೇ. ಹಾಗಿದ್ದ ಮೇಲೆ ಆ ಕುಟುಂಬ ವರ್ಗ ಮತ್ತು ಮನೆ ದೈವ ಕುಲದೈವ ಏನಿದೆ ಅದು ದೈವಶಕ್ತಿ ಆದಂತಹ ಪಕ್ಷದಲ್ಲಿ ಆತ್ಮ ಪರಮಾತ್ಮ ಎರಡು ಒಂದೇ, ಅದರ ಸಂತಾನ ಶುದ್ಧವಾದಾಗ ಅದು ಏಕೀಕೃತ, ಕಲುಷಿತವಿದ್ದಾಗ ಬೇರೆ ಬೇರೆ. ಈಗ ಮನುಷ್ಯನ ರೂಪದಲ್ಲಿ ಆತ್ಮಗಳು, ದೈವದ ರೂಪದಲ್ಲಿ ಆ ಒಂದು ಪರಬ್ರಹ್ಮ ದೈವಶಕ್ತಿ. ಹಾಗಾಗಿ ಭಿನ್ನತೆ ನಮಗೆ ಶಕ್ತಿ ಮತ್ತು ಶುದ್ಧತೆಯಲ್ಲಿ ಕಂಡು ಬರುತ್ತೆ. ಇಲ್ಲಿ ಕುಲದೈವ ಇತ್ತು, ಮನೆ ದೈವ ಇತ್ತು, ಪಿತೃವರ್ಗವೂ ಕೂಡ ಇತ್ತು, ನೀವು ಚೆನ್ನಾಗಿದ್ರಿ. ಅಂತ ಸಂದರ್ಭದಲ್ಲಿ ಯಾವುದಾದ್ರೂ ಮನೆಯ ಕುಟುಂಬದಲ್ಲಿ ಇರ್ತಕ್ಕಂಥ ಒಂದೊಂದು 3 ಜನನೋ 4 ಜನನೋ 5 ಜನ ಸದಸ್ಯರಿದ್ದೀರಿ, ಯಾವುದಾದ್ರೂ ಒಂದು ದಾರಿ ತಪ್ಪಿತು, ಜೀವ ದೇಹವನ್ನು ಹೊಂದಿ ದೇಹದ ಆಧಾರದ ಮೇಲೆ ದೇಹದ ಬಲದ ಮೇಲೆ, ದೇಹದ ಒಂದು ಸೊಕ್ಕಿನ ಆಧಾರದ ಮೇಲೆ, ಅಥವಾ ನಿರ್ಲಕ್ಷ್ಯ, ಆಲಸ್ಯ, ಪ್ರಮಾದದ ಆಧಾರದ ಮೇಲೆ ಯಾವುದಾದ್ರೂ ಒಂದು ಕೆಟ್ಟ ಚಟಗಳಿಗೆ, ಕೆಟ್ಟ ನಡೆಗಳಿಗೆ, ಕೆಟ್ಟ ಕಾರ್ಯಗಳಿಗೆ, ಕೆಟ್ಟ ಕಾರ್ಯವನ್ನು ಮಾಡ್ತಕ್ಕಂಥವರ ಸಹಯೋಗಕ್ಕೆ, ಅಥವಾ ಕೆಟ್ಟವರನ್ನಾಗಿ ಬೇರೆಯವರನ್ನ ಪ್ರೇರಿತಗೊಳಿಸ್ತಕ್ಕಂಥದ್ದು, ಅಥವಾ ಕುಟುಂಬ ವರ್ಗದವರಿಗೆ ಅಪಮಾನ ಮಾಡೋದು, ನಿಂದನೆ ಮಾಡೋದು, ಬೈಯೋದು, ಹೊಡೆಯೋದು, ದುಷ್ಟ ಕಾರ್ಯಗಳನ್ನ ಮಾಡೋದು, ಈ ರೀತಿಯಾದಂತಹ ಯಾವುದು ಕೆಟ್ಟ ಲಕ್ಷಣಗಳು ಸ್ವಯಂಗೆ ಹಾನಿ, ಕುಟುಂಬಕ್ಕೆ ಹಾನಿ, ಅನ್ಯರಿಗೆ ಹಾನಿ, ಪ್ರಕೃತಿಗೆ ಹಾನಿ, ಸಮಾಜಕ್ಕೆ ಹಾನಿ, ಈ ಇಷ್ಟು ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ಒಂದು ಜೀವ ಆ ರೀತಿಯಾಗಿ ನಡೆದಿದ್ದರೆ ಆಗ ದುಷ್ಟ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದು ಆದಂತಹ ಪಕ್ಷದಲ್ಲಿ ಅವುಗಳಿಗೆ ಗೊತ್ತೇ ಇರುತ್ತೆ, ಈ ಮನೆಯನ್ನ ಕಾಯ್ತಕ್ಕಂಥವ್ರು ಈ ಮನೆಯ ಪೂರ್ವಜರು ಮತ್ತು ಮನೆದೈವ ಇರುತ್ತೆ ಅಂತ. ದುಷ್ಟಶಕ್ತಿಗಳು ಬಂದಂತಹ ಪಕ್ಷದಲ್ಲಿ ಯಾವುದಾದ್ರೂ ಒಬ್ಬ ಮನುಷ್ಯನ ದೇಹದಲ್ಲಿ ಬಂದು ಒಬ್ಬ ಕುಡಿತಾನೆ, ಒಬ್ಬ ಚಟವನ್ನು ಮಾಡ್ತಾನೆ, ಜೂಜಾಡ್ತಾನೆ, ವೇಷ ಕಾರ್ಯಕ್ಕೆ ಮಾಡ್ತಾನೆ, ಹೆಣ್ಣೋ ಗಂಡೋ ಯಾವುದೋ ಒಂದು ಪಗಡೆ ಆಡೋದು, ಬೆಟ್ಟಿಂಗ್ ಕಟ್ಟೋದು, ಅಥವಾ ದೂಷಿತ ಏನೇನಾದ್ರೂ ಆಹಾರ ತಿನ್ನೋದು, ಈ ರೀತಿ ಕಾರ್ಯ ಮಾಡಿದಾಗ ಏನಾಗುತ್ತೆ, ಅಂತಹ ದೇಹದಲ್ಲಿ ದುಷ್ಟ ಆತ್ಮಗಳು ಬಂದು ಸೇರ್ಕೋತಾವ. ಅವು ನಿಮ್ಮನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ, ನಿಮ್ಮ ಕುಟುಂಬ ವರ್ಗವನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ, ಪಿತೃವರ್ಗವನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ, ದೈವಶಕ್ತಿಯನ್ನ ಮನೆ ದೇವರನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ. ಆಗೇನ್ ಮಾಡ್ತಾವೆ, ನೀವು ಪರಸ್ಪರ ಯಾರ ಜೊತೆ ಒಂದು ಹೋದ ಒಂದು ಫ್ರೆಂಡ್ಸ್ ರಚನೆ ಮಾಡ್ಕೊಂಡಿರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು, ಅವ್ರ ಜೊತೆ ಜಗಳ, ಕುಟುಂಬದವರು ಯಾರು ಅಕ್ಕಪಕ್ಕದ ಮನೆಯವ್ರ ಜೊತೆ ರಿಲೇಷನ್ ಜೊತೆ ಇರ್ತಾರೆ, ಅವ್ರ ಜೊತೆ ಜಗಳ. ಅವ್ರೇನ್ ಮಾಡ್ತಾರೆ, ಜಗಳ ಎಷ್ಟು ತಾರಕಕ್ಕೆ ಹೋಗುತ್ತೆ ಅಂದ್ರೆ ಅವ್ರು ಹೋಗೋದು ತಾಂತ್ರಿಕರ ಮೊರೆ ಹೋಗ್ತಾರೆ. ಒಬ್ಬ ದೂಷಿತವಾದ, ಒಬ್ಬಳು ದೂಷಿತವಾದ, ಅದು ಹೆಣ್ಣೋ ಗಂಡೋ, ಕುಟುಂಬಸ್ಥರು, ವಯಸ್ಸಾದವರು, ವಯಸ್ಸಾಗದಿದ್ರು ಯಾರನ್ನಾದ್ರೂ ತಗೊಳ್ಳಿ ಕುಟುಂಬದಲ್ಲಿ. ಅವ್ರೇನ್ ಮಾಡಿದ್ರು, ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೋದ್ರು, ತಾಂತ್ರಿಕರ ಬಳಿ ಹೋದ್ರು. ತಾಂತ್ರಿಕರ ಬಳಿ ಹೋದ್ಮೇಲೆ ಯಾರು ಹೋದ್ರು ಹಾಗಾದ್ರೆ? ಸಕಾರಾತ್ಮಕ ಜನ ಹೋಗಿಲ್ಲ. ಯಾವದು ದೂಷಿತ ಜೀವ, ಯಾವುದು ದೂಷಿತತೆಯನ್ನು ಸ್ವೀಕರಿಸ್ತು, ಆ ಜೀವ ಕಲುಷಿತ ಕಾರ್ಯಗಳಿಗೆ ಒಳಪಡ್ತು, ಹಾನಿಕಾರಕ ಕಾರ್ಯಗಳಿಗೆ ಒಳಪಡ್ತು. ನಂತರದಲ್ಲಿ ಆ ದೇಹ ದೂಷಿತವಾಗಿರುವ ಕಾರಣ ಯಾವ ಎನರ್ಜಿ ಬಂದು ಸೇರಿತ್ತು ದುಷ್ಟ, ಅದು ಹೋಗಿ ತಾಂತ್ರಿಕರ ಮೊರೆಯನ್ನ ಕರ್ಕೊಂಡೋಯ್ತು. ನಂತರದಲ್ಲಿ ಅವನೇನ್ ಮಾಡ್ತಾನೆ, ಅವನೇನು ಬ್ರಹ್ಮ ಅಲ್ಲ ತಾಂತ್ರಿಕ, ಅವನೇನು ಸ್ವಯಂ ಶಕ್ತಿ ಅಲ್ಲ, ತಾಂತ್ರಿಕನೇನೇ ದೇವರಲ್ಲ, ಅವನಿಗೆ ಅಗಾಧವಾದಂಥ ಸಿದ್ಧಿ ಶಕ್ತಿ ಬಲ ಏನಿಲ್ಲ, ಎರಡು ಕಾಲಿನ ಮನುಷ್ಯ ಏನೋ ಒಂದು ಕಲ್ತಿರ್ತಾನೆ, ಅಲ್ಪ ಸ್ವಲ್ಪ ಜಾಸ್ತಿ ಕಲ್ತಿರ್ಬೋದು, 1000 ಆತ್ಮ ಇರ್ಬೋದು, ಲಕ್ಷ ಇರ್ಬೋದು, ಅಥವಾ ಕೋಟಿ ನಕಾರಾತ್ಮಕ ಆತ್ಮಗಳ ಗುಂಪು ಇರ್ಬೋದು. ಆದ್ರೆ ಧರ್ಮ ಅಧರ್ಮ, ನ್ಯಾಯ ಅನ್ಯಾಯ ಇದೆರಡೂ ಕೂಡ ಅವನಿಗೂ ಕೂಡ ಮಾನ್ಯ. ಯಾಕೆಂದ್ರೆ ಇಲ್ಲಿವರೆಗೆ ಯಾವನು ತಾಂತ್ರಿಕನೂ ಬದುಕಿಲ್ಲ, ಎಲ್ಲರೂ ಸತ್ಯ ಹೋಗಿದ್ದಾರೆ. ಹಾಗಾಗಿ ಅವನೇನ್ ಮಾಡ್ಬೇಕು, ಯಾರು ಧರ್ಮ ಧರ್ಮದಿಂದ ಇರ್ತಾರೆ ಅವ್ರಿಗೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರು ಅಧರ್ಮದಿಂದ ಇರ್ತಾರೆ ಅವರಿಗೆ ಮಾತ್ರ ಅವನ ಸೈನ್ಯದ ಮೂಲಕ ಅವನ ಮೂಲಕ ಬಾಧೆಯನ್ನು ಕೊಡ್ಲಿಕ್ಕೆ ಸಾಧ್ಯ. ಹಾಗೇನ್ ಮಾಡ್ತಾನೆ, ಮೊದಲು ನಿಮ್ಮ ಕುಟುಂಬ ವರ್ಗವನ್ನು ದೂಷಿತಗೊಳಿಸ್ತಾನೆ. ಕುಟುಂಬ ವರ್ಗ ಯಾರು? ಪಿತೃಗಳನ್ನು ದೂರಗೊಳಿಸ್ತಾನೆ. ಅವರೇನಾದ್ರೂ ಶಕ್ತಿಯಲ್ಲಿ ಕಡಿಮೆ ಇದ್ರೆ ಅವರನ್ನು ಹಿಡಿಯೋದು, ಬಂಧಿಸೋದು, ನಿಮ್ಮ ಕುಟುಂಬದ ಮೇಲೆ ದಾಳಿ ಮಾಡಿಸೋದು, ಮತ್ತು ಮನೆ ದೇವ್ರನ್ನ ಕುಲದೇವರ ವಿರುದ್ಧವಾಗಿ ನೀವು ನಡ್ಕೊಳ್ಳೋಂಗ ಆಚರಣೆ ಮಾಡೋದು. ಯಾವಾಗ ಸಕಾರಾತ್ಮಕವಾಗಿರ್ತೀರಿ ಆಗ ದೈವಶಕ್ತಿ ಅನುಗ್ರಹ ಇರುತ್ತೆ, ಕುಟುಂಬದ ಮೇಲೆ ದೃಷ್ಟಿ ಇರುತ್ತೆ. ಯಾವುದೇ ಕಾರಣಕ್ಕೂ ದೂಷಿತ ಆತ್ಮಗಳು ಧರ್ಮವನ್ನ ದಾಟಿ ವಿರೋಧ ಮಾಡಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಕೈ ಬಿಟ್ಟಿದ್ದೀರಿ, ಸರಿಯಾದ ಆಚರಣೆಯನ್ನ ನೀವು ಮಾಡಿದ್ದಿಲ್ಲ. ದೂಷಿತ ಆತ್ಮಗಳು ಯಾವಿದ್ದಾವೆ ಅವು ದುಷ್ಟ ಸಂಘ ಸೇರಿದ್ದ. ಅದರಿಂದ ಏನಾಯ್ತು, ದುಷ್ಟ ಶಕ್ತಿಗಳು ಮನೆ ಪ್ರವೇಶ ಮಾಡಲು, ಮನ ಪ್ರವೇಶ ಮಾಡಲು, ದೇಹ ಪ್ರವೇಶ ಮಾಡಲು, ಜೀವನ ಪ್ರವೇಶ ಮಾಡಲು ಅವಕಾಶವನ್ನು ಕೊಟ್ಟಿರ್ತಕ್ಕಂಥವ್ರು ನೀವು. ಈಗ ಬೇರೆಯವರು ನನ್ನ ಗಂಡನ ವಶೀಕರಣ ತಗೊಂಡ್ರು, ಈಗ ನಮ್ಮ ಮನೆ ಹಾಳು ಮಾಡ್ತಿದ್ದಾರೆ, ನಮ್ಮ ಸಂಸಾರ ಹಾಳು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ದೂಷಿತ ಜೀವ, ಆ ಸ್ವಯಂ ದೂಷಿತವಾಗಿದೆ. ಆ ಒಂದು ಕಾರಣಕ್ಕೆ ದೂಷಿತ ಆತ್ಮಗಳು ಹಾವಳಿಯಾಗಿರುತ್ತೆ. ನಿಯಂತ್ರಣ ಮಾಡ್ಕೊ. ಅಹಂ ಬ್ರಹ್ಮಾಸ್ಮಿ, ಶುದ್ಧೋಸಿ ಬುದ್ಧೋಸಿ ನೀರಂಜನೋಸಿ ಸಂಸಾರ ಮಾಯ ಪರಿವಾಜಿತೋಷಿ. ಬ್ರಹ್ಮಜ್ಞಾನ, ಈ ಸಂಸಾರ ಎಂಬತಕ್ಕಂಥದ್ದು ಮಾಯೆ ಅಲ್ವಾ? ಈ ಜ್ಞಾನ ಬ್ರಹ್ಮದ ಅಂಶದಲ್ಲಿದೆ, ಆತ್ಮದಲ್ಲಿದೆ. ಅದು ಯಾಕೆ ತನ್ನನ್ನು ತಾನು ಸರಿ ಮಾಡ್ಕೊಳ್ಳಿಲ್ಲ, ತನ್ನನ್ನು ತಾನೇ ಯಾಕೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ಲ? ಅವಕಾಶವನ್ನು ಸಕಾರಾತ್ಮಕ ನಕಾರಾತ್ಮಕ ಶಕ್ತಿಗಳು ಕೊಡ್ತಾರೆ, ಇರ್ತಾರೆ ಪ್ರತಿ ಕ್ಷಣ. ಯಾವುದೇ ಎಷ್ಟೇ ಕೊಲೆ ಮಾಡಿ, ಸುಲಿಗೆ ಮಾಡಿ, ಹಾನಿ ಮಾಡಿ ಇನ್ನೂ ಹಾನಿಗೆ ಒಳಗಾಗ್ತಕ್ಕಂಥ ಜೀವಕ್ಕೂ ಯಾವುದೇ ಕಾರಣಕ್ಕೂ ಎರಡು ಆಪ್ಷನ್ ಕೊಡ್ತಾರೆ ಅಂತ ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೇನೆ. ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ನಕಾರಾತ್ಮಕ ನೋಡಿ, ಈ ಕಾರ್ಯವನ್ನು ಮಾಡ್ಬೇಕು, ಈ ಕಾರ್ಯವನ್ನು ಮಾಡಬಾರ್ದು. ಸಕಾರಾತ್ಮಕ ಶಕ್ತಿ ಒಂದ್ ಸಾರಿ ಹೇಳ್ತಾವೆ, ನಕಾರಾತ್ಮಕ ಶಕ್ತಿಗಳು 10, 50, 100 ಸಾರಿ ಹೇಳ್ತಾರೆ. ಯಾವ 100 ಸಾರಿ ಹೇಳ್ತು ಯಾವಾಗ ಅದನ್ನ ಸ್ವೀಕರಿಸಿ ಯಾರು ನಡೀತಾರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಹಾನಿ ಆಗುತ್ತೆ. ಯಾರ್ಯಾರು ಕೂಡ ಸುಮ್ಮನೆ ವಶೀಕರಣವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕರ್ಮಫಲ ತರಬೇಕು, ಎರಡನೇದು ದೋಷ ಇರ್ಬೇಕು, ಮೂರನೇದು ಆ ಸ್ವಯಂ ವ್ಯಕ್ತಿ ಕಾರಣ ಆಗಿರ್ಬೇಕು, ಅವನ ಕರ್ಮಗಳು ಕಲುಷಿತವಾಗಿರ್ಬೇಕು, ಅವನು ಪಡ್ಕೊಳ್ತಕ್ಕಂಥ ಒಪ್ಪಿಗೆ, ಇಷ್ಟಗಳು, ಅವನು ಸ್ವೀಕರಿಸ್ತಕ್ಕಂಥ ನಿರ್ಧಾರ. ಮನುಷ್ಯ ಯಾವ ಮನುಷ್ಯ ಇರ್ತಾರೆ, ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಯಾರಾದ್ರೂ ಆಗಿರ್ಬೋದು, ಸ್ವೀಕರಿಸ್ತಕ್ಕಂಥ ನಿರ್ಧಾರ ಏನಿದೆ ಅದು ಕಲುಷಿತ. ಆಗ ಮಾತ್ರ ನೆಗೆಟಿವಿಟಿ ದಾಳಿ ಮಾಡ್ಲಿಕ್ಕೆ ಸಾಧ್ಯ. ಈಗ ಒಂದು ನಿಮ್ಮ ಮನದೈವವನ್ನು ಕುಲದೈವವನ್ನು ಬಂಧಿಸಿದ್ರೆ ಅದಕ್ಕೆ ನೀವೇ ಕಾರಣ. ಅದರ ಬಿಡುಗಡೆಯನ್ನ ಹೇಗ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮನದೈವ ಕುಲದೈವ ಬಗ್ಗೆ ಸಂಬಂಧಪಟ್ಟಂತೆ ವಿಡಿಯೋ ನಾನು ಮಾಡಿದ್ದೇನೆ, ನೀವು ಅದನ್ನ ನೋಡ್ಬೋದು. ಈಗ ಮುಂದೆ ನೀವೇನಂತ ಕಮೆಂಟ್ ಮಾಡಿದ್ದೀರಾ ಅಲ್ಲಿ? ನಾವೇ ಅವ್ರ ತರ ಹೋಗೋ ತರ ಬಂದಿದ್ಮೇಲೆ ಅಂದ್ಮೇಲೆ ಮುಗೀತು. ನೀವು ಅವರು ದೂಷಿತ ಆತ್ಮಗಳ ಹಾವಳಿಗೆ ಸಿಲುಕಿದ್ರೆ ಅಂದ್ರೆ ಯಾವ ಕಾರಣಕ್ಕೂ ನಿಮ್ಮನ್ನ ಅಲ್ಲಿಂದ ಹೊರಗಡೆ ಬರ್ಲಿಕ್ಕೆ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ನಿಮ್ಮ ಗಂಡನನ್ನ ಬಂಧಿಸ್ತಕ್ಕಂಥದ್ದಲ್ಲ, ನಿಮಗೆ ಮಕ್ಕಳಾಗ್ಲಿಕ್ಕೆ ಬಿಡೋದಿಲ್ಲ, ಮದ್ವೆ ಆದ್ರೆ ಮದ್ವೆ ಉಳಿಕ್ ಬಿಡೋದಿಲ್ಲ. ಅಪ್ಪ ಅಮ್ಮ, ಕುಟುಂಬಸ್ಥರು, ಅಕ್ಕ ತಂಗಿರ್, ಬಂಧು ಬಳಗ, ಸ್ನೇಹಿತರು, ಸಂಬಂಧಿಕರಾಗಿರ್ತೀರಿ, ನೀವೆಲ್ಲ ಒಟ್ಟಿಗಿರ್ಲಿಕ್ಕೆ ಬಿಡೋದಿಲ್ಲ. ಆಸ್ತಿಗೆ ಸಮಸ್ಯೆ, ಹಣಕ್ಕೆ ಸಮಸ್ಯೆ, ಇಷ್ಟಕ್ಕೆ ಸಮಸ್ಯೆ, ಆರೋಗ್ಯಕ್ಕೆ ಸಮಸ್ಯೆ, ಬದುಕಿಗೆ ಸಮಸ್ಯೆ, ಮಾತನಾಡ್ತಕ್ಕಂಥ ಸಮಸ್ಯೆ, ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಕೊಡ್ತಾ.
ಹಾಗಿದ್ಮೇಲೆ ನಿಮಗೆ ಪರಿಹಾರಕ್ಕೆ ಅಂತ ಆ ಬುದ್ಧಿಯನ್ನು ಕೊಡೋದು. ಅವನ ಹತ್ರ ಹೋಗು, ಅವನ್ ಸರಿ ಮಾಡ್ತಾನೆ, ಅವನ ಹತ್ರ ಹೋಗು ಶಕ್ತಿ ಇದೆ. ಅವನ ಹತ್ರ ಏನ್ ಶಕ್ತಿ ಇದೆ? ಎರಡು ಕೈ ಕಾಲು ಮನುಷ್ಯ, ಅವನ ಹತ್ರ ಏನ್ ಶಕ್ತಿ ಇದೆ? ಆತ್ಮಗಳ ಸಂಘ ಇದೆ. ದುಷ್ಟ ಆತ್ಮಗಳನ್ನು ಕ್ರೋಢೀಕರಿಸಿದ್ದಾನೆ, ಇಟ್ಕೊಂಡಿದ್ದಾನೆ. ಅವನು ಬದುಕೋಗ್ಬಿಟ್ಟಿಲ್ಲ, ಅವನು ಬದುಕೋದಿಲ್ಲ, ಆತ್ಮಗಳು ಬದಲಾಗೋದಕ್ಕೆ ಬಿಡೋದಿಲ್ಲ, ಅವರು ಬಿಡೋದಿಲ್ಲ. ಸ್ವತಂತ್ರ ಇದೆ ಎಲ್ಲರಿಗೂ, ಆತ್ಮಗಳಿಗೂ ಕೂಡ ಫ್ರೀ will ಇದೆ, ಆದ್ರೆ ಅವು ಸ್ವೀಕರಿಸೋದಿಲ್ಲ. ಯಾವುದು ದುಷ್ಟತೆಯಲ್ಲಿ ಸರಳ ಇರುತ್ತೆ, ಹಾಳಾಗೋಗ್ಲಿ ಅಂತಾನೆ ಸ್ವೀಕರಿಸಿರ್ತಾವೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ನಿಮ್ಮ ಯಾರು ಯಜಮಾನರನ್ನ ಬಂಧಿಸ್ತಕ್ಕಂಥದ್ದು, ವಶೀಕರಣವನ್ನ ಮಾಡ್ಕೊಳ್ತಕ್ಕಂಥದ್ದು, ಪುನಃ ಪುನಃ ನಿಮ್ಗೆ ಹೋಗ್ತಕ್ಕಂಥದ್ದು, ಈ ರೀತಿಯಾಗಿ ಕಾರ್ಯಾವಳಿ ಮಾಡ್ತಾರೆ. ಇದಕ್ಕೆ ಪರಿಹಾರ ಏನು ಕೇಳಿದ್ರಿ? ಈಗ 9 ನಿಮಿಷ 22 ಸೆಕೆಂಡ್ ಆಗಿದೆ. ನಾನು ಯಾವ ಪೂಜೆ ಮಾಡಿಸಿದ್ರು ಕೂಡ ಅದನ್ನ ಫೇಲ್ ಮಾಡ್ತಾನೆ. ಒಳ್ಳೇದು ಪ್ರಯತ್ನ ಅಂತೂ ನೀವು ಮಾಡ್ತಾ ಇದ್ದೀರಿ. ನಾನು ಯಾವ ಪೂಜೆ ಮಾಡ್ತಾ ಇದ್ದೀನಿ ಅದನ್ನೆಲ್ಲ ಕೂಡ ಅವನು ವಿಫಲಗೊಳಿಸ್ತಾನೆ. ಅವನಿಗೆ ಸ್ವಯಂ ಶಕ್ತಿ ಇಲ್ಲಮ್ಮ, ಅವನು ವಿಫಲಗೊಳಿಸೋದಕ್ಕೆ ಆತ್ಮಗಳ ಹಾವಳಿಯನ್ನು ಬಿಟ್ಟಿದ್ದಾನೆ. ಮೊದಲು ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡು. ಮೊದಲು ಪೂಜೆ ಮಾಡಬೇಡ, ಪ್ರಾರ್ಥನೆ ಮಾಡಬೇಡ, ಮಂತ್ರ ಹೇಳ್ಬೇಡ, ದೈವಶಕ್ತಿಯಲ್ಲಿ ಯಾವುದೇ ಕೂಡ ಪರಿಹಾರವನ್ನು ಕೇಳಬೇಡ. ಭಗವಂತ, ನನ್ನ ಸಕಾರಾತ್ಮಕ ಕಾರ್ಯಗಳು ನನ್ನಿಂದ ತಪ್ಪಾಗಿದೆ, ನನ್ನ ಕುಟುಂಬ ವರ್ಗದಿಂದ ತಪ್ಪಾಗಿದೆ, ಅದರ ಪರಿಹಾರಕ್ಕೆ ಮತ್ತು ಪಶ್ಚಾತ್ತಾಪಕ್ಕೆ ನನಗೆ ಬೇಕಾದಂತ ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಳ್ಳಲು ನನಗೆ ಅನುಕೂಲವನ್ನು ಮಾಡಿಕೊಡು. ಅದಕ್ಕೆ ಮುಂಚಿತವಾಗಿ ನನಗೆ ಸುರಕ್ಷಾ ಚಕ್ರ, ನನ್ನ ಕುಟುಂಬಕ್ಕೆ ಸುರಕ್ಷಾ ಚಕ್ರ, ನನ್ನ ಪರಿಹಾರಕ್ಕೋಸ್ಕರ ನನಗೆ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡು. ನಾನು ಇಂಥ ಒಂದು ಸಂಕಲ್ಪವನ್ನು ತಗೊಂಡು ಇಷ್ಟು ದಿನಗಳು ಕಾರ್ಯವನ್ನು ಮಾಡ್ತೇನೆ ಅಂತ ಹೇಳಿ 11 ದಿನ 21 ದಿನ ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನ ನೀವು ಅವಶ್ಯವಾಗಿ ಹೇಳ್ಬೋದು. ಸಾತ್ವಿಕ ಆಚರಣೆಯನ್ನು ಮಾಡಿ, ಶುದ್ಧಾಚರಣೆಯನ್ನ ಮಾಡಿ. ಪಶ್ಚಾತ್ತಾಪಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಧಾನಗಳು ಕೂಡ ಇರ್ತವೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಆತ್ಮಗಳ ಹಾವಳಿಯನ್ನ ನಿಯಂತ್ರಿಸಲಿಕ್ಕೆ ಒಂದು ಹನುಮತೆಯಿಂದ ಸಾಧ್ಯ, ಇನ್ನೊಂದು ಕಾಳಿಮಾತೆಯಿಂದ ಸಾಧ್ಯ. ಕಾಳಿಮಾತೆಯನ್ನು ಆಚರಣೆ ಮಾಡಿ ಮಾಂಸಾಹಾರ ಸ್ವೀಕಾರ ಮಾಡ್ತಿರ್ತಕ್ಕಂಥದ್ದಾದ್ರೆ ಕಷ್ಟ, ಅದೆಲ್ಲ ಬಿಡಬೇಕು. ಮತ್ತೆ ಹನುಮತೆಯನ್ನು ಪ್ರಾರ್ಥನೆ ಮಾಡಬೇಕು, ಅದಕ್ಕೂ ಕೂಡ ಸಾತ್ವಿಕ ಆಚರಣೆಯನ್ನು ಕೂಡ ನೀವು ಮಾಡ್ತಕ್ಕಂಥದ್ದು. ಕಾಲಭೈರವನನ್ನ ಪ್ರಾರ್ಥನೆ ಮಾಡಬೇಕು, ಇಲ್ಲ ಅದಕ್ಕೂ ಕೂಡ ಸಾತ್ವಿಕ ಆಚರಣೆಯನ್ನು ಕೂಡ ನೀವು ಮಾಡಬೇಕು. ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಬೇಕು, ಅದಕ್ಕೂ ಕೂಡ ಸಾತ್ವಿಕ ಆಚರಣೆ ಮಾಡಬೇಕು. ಇದರಲ್ಲಿ 5 ದೈವ ಶಕ್ತಿಗಳಲ್ಲಿ, ಜಾಗೃತ ದೈವ ಶಕ್ತಿಗಳಲ್ಲಿ ನೀವು ಯಾರನ್ನಾದ್ರೂ ಬೇಕಾದ್ರೂ ಪ್ರಾರ್ಥನೆ ಮಾಡ್ಬೋದು. ಸಾತ್ವಿಕ ಆಚರಣೆಯನ್ನು ಮಾಡಿ 21 ದಿನಗಳ ಸಂಕಲ್ಪ ತಗೊಳ್ಳಿ. ಮೊದಲು ಸುರಕ್ಷಾ ಚಕ್ರ ನಿರ್ಮಾಣ ಮಾಡಿ. ನಿಮ್ಮ ಜನ ಇದು ಎಲ್ಲರಿಗೂ ಕೂಡ ಸಂಬಂಧಿಸುತ್ತೆ. ಏನು ಒಳ್ಳೇದಾಗೋದಕ್ಕೆ ಯಾರಿಗೂ ಏನು ಅಡ್ಡಿ ಇಲ್ಲ, ಯಾವುದಕ್ಕೂ ಕೂಡ ನಿರ್ಬಂಧ ಇಲ್ಲ. ಅದರಿಂದಾಗಿ ನಿಮ್ಮ ಕುಟುಂಬ ವರ್ಗವನ್ನು ರಕ್ಷಿಸಲು ಆ ಥರ ತಾಂತ್ರಿಕ ಮಾಂತ್ರಿಕ ಬಾಧೆ ಇದ್ದಂಥ ಪಕ್ಷದಲ್ಲಿ ಪರಿಹಾರಕ್ಕೆ ಅಂತ ಹೇಳಿ ಫ್ರೀ will ಕೊಟ್ಟಿದ್ದಾನೆ ಭಗವಂತ. ಎಲ್ಲರಿಗೂ ಕೂಡ ಯಾವಾಗ ಬೇಕಾದ್ರೂ ಪರಿಹಾರವನ್ನು ಮಾಡ್ಕೋಬಹುದು, ಬದಲಾಗ್ಬೋದು, ಸಕಾರಾತ್ಮಕದಿಂದ ನಡಿಬೋದು. ಅದರಿಂದಾಗಿ ಮೊದಲು ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮ ಕಾರ್ಯಗಳು ಅಶುಚಿತ್ವದಿಂದ ಕೂಡಿದ್ರೆ, ಅಶುದ್ಧದಿಂದ ಕೂಡಿದ್ರೆ ಸುರಕ್ಷಾ ಚಕ್ರ ನಿರ್ಮಾಣವಾಗಲು ಸಮಯ ಹಿಡಿಯುತ್ತೆ. 48 78 ದಿನಗಳಾದ್ರೂ ಕೂಡ ಅವಶ್ಯವಾಗಿ ಬೇಕು. ಫಸ್ಟ್ ಅದನ್ನ ನಿರ್ಮಾಣ ಮಾಡ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಏನು ಹಾನಿ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಮಧ್ಯದಲ್ಲಿ ನಮ್ಗೇನು, ನಮ್ಮ ಕುಟುಂಬಕ್ಕೇನು ಆ ತಾಂತ್ರಿಕ ಆಗ್ಲಿ, ಬೇರೆ ಆತ್ಮಗಳಾಗ್ಲಿ, ನಮ್ಮ ಕರ್ಮಫಲಗಳಾಗ್ಲಿ ಹಾನಿ ಮಾಡದಿರೋ ರೀತಿ ನಮ್ಮನ್ನ ರಕ್ಷಿಸಿ ನಾವು ಬದಲಾಗ್ತೇವೆ ಅಂತೇಳಿ ಸಂಕಲ್ಪವನ್ನ ಕೈಯಲ್ಲಿ ಅಚಮನವನ್ನು ತಗೊಂಡು ಸಂಕಲ್ಪ ಮಾಡಿ ಆ ವರುಣದೇವನ ಸಾಕ್ಷಿ ಮಾಡ್ಕೋಬೇಕು. ಅದು ತಪ್ಪಿ ನಡೆದರೆ ವರುಣದೇವನ ಶಿಕ್ಷೆ ಕೊಡ್ತಾನೆ, ಸಮಸ್ಯೆ ಆಗುತ್ತೆ. ಸಂಕಲ್ಪ ತಗೊಂಡು ಅದಕ್ಕೆ ಕಟ್ಟುನಿಟ್ಟಾಗಿ ನಡಿಬೇಕು. ಕನಿಷ್ಠ ಪಕ್ಷ ಕೂತ್ಕೊಂಡು ಅರ್ಧ ಗಂಟೆನಾದ್ರೂ ಕೂಡ ನೀವು ಸಂಕಲ್ಪವನ್ನು ಮಾಡ್ತಾ ಮಂತ್ರವನ್ನ ನೀವು ಹೇಳ್ತಾ ಇದ್ದೆ ನಿಮ್ಮ ನಿಮ್ಮ ಕುಟುಂಬ ವರ್ಗಕ್ಕೆ ಸುರಕ್ಷಾ ಚಕ್ರ ನಿರ್ಮಾಣ ಆಗುತ್ತೆ. ನೆನಪಿರಲಿ. ಸಕಾರಾತ್ಮಕತೆಯನ್ನ ಪಡೆತಕ್ಕಂಥ ಸಂದರ್ಭದಲ್ಲಿ ಕುಡಿಯೋದು, ಇಸ್ಪಿಟಾಡೋದು, ಅಲ್ಲಿ ತಿರುಗೋದು, ಇಲ್ಲಿ ತಿರುಗೋದು, ಈ ರೀತಿಯಾದಂಥ ಕಾರ್ಯಗಳನ್ನ ಮಾಡೋದು. ಹೆಣ್ಮಕ್ಳಾದ್ರೆ ಅಲ್ಲಿ ಹೋಗೋದು, ಚಾಡಿ ಹೇಳೋದು, ಅವ್ರ ಮನೆಗೆ ಬೆಂಕಿ ಹಾಕೋದು, ಅಥವಾ ಅವ್ರ ಮನೆ ಆಸ್ತಿ ಪಾಸ್ತಿ ಕಿತ್ಕೊಳ್ಳೋದು, ಹೆಣ್ಣನ್ನ ಜೀವನ ಕಿತ್ಕೊಳ್ಳೋದು, ಮರ್ಯಾದೆ ಹಾಳು ಮಾಡೋದು, ಹಣ ಕಿತ್ಕೊಳ್ಳೋದು, ಐಶ್ವರ್ಯ ಕಿತ್ಕೊಳ್ಳೋದು, ಈ ತರದ ಯಾವುದು ಹಾನಿಕಾರಕ, ಯಾವುದು ಮನುಷ್ಯನ ನೈಜ ಸಹಜವಾದ ಸಕಾರಾತ್ಮಕ ಗುಣ ಅಲ್ಲ. ಅದಕ್ಕೆ ವಿಪರೀತವಾಗಿ ಆಚರಣೆಯನ್ನ ಮಾಡಬಾರ್ದು. ನಿಮಗ್ ಮಾತ್ರ ಒಳ್ಳೇದಾಗ ಬೇರೆಯವ್ರಿಗೆ ತೊಂದರೆ ಆಗ್ಲಿ ಅಂದ್ರೆ ಮುಂಚಿತವಾಗಿ ಅವರಿಗೆ ಒಳ್ಳೇದಾಗತ್ತೆ, ನಿಮಗ್ ತೊಂದರೆ ಆಗುತ್ತೆ. ಒಳ್ಳೇದಾಗ್ಬೇಕಂದ್ರೆ ನೀವು ಒಳ್ಳೇದಾಗ್ಬೇಕು, ಅನ್ಯರನ್ನು ಕೂಡ ಒಳ್ಳೇದಾಗಿ ಬದುಕಲಿಕ್ಕೆ ಬಿಡ್ಬೇಕು. ಹಾಗೆ ಸಂಕಲ್ಪವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಶುದ್ಧಾಚರಣೆಯನ್ನು ಅವಶ್ಯವಾಗಿ ಪಾಲನೆಯನ್ನ ಮಾಡಿ. ಶುದ್ಧಾಚರಣೆಯನ್ನ ಯಾವ ರೀತಿಯಾಗಿ ಮಾತು, ನಡೆ, ನುಡಿ ಮೂಲಕ, ಜೀವನದ ಮೂಲಕ ನಿಮ್ಗೆ ಒಳ್ಳೇದಾಗ್ಬೇಕಂದ್ರೆ ನಿಮ್ಗೆ ಪರಿಹಾರ ಆಗ್ಬೇಕು. ಆತ್ಮಗಳು ಬಾಧೆ ಕೊಡಬಾರ್ದು, ಅಕಾಲ ಮೃತ್ಯುವಿಗೆ ನಿಮ್ಗೆ ಒಳಪಡಿಸಬಾರ್ದು, ನಿಮ್ಮ ಸಂಸಾರ ಹಾಳು ಮಾಡಬಾರ್ದು, ನಿಮ್ಮ ಮನೆ ಹಾಳು ಮಾಡಬಾರ್ದು, ನಿಮ್ಮ ಜೀವನ, ವ್ಯವಹಾರ, ಉದ್ಯೋಗ ಇತ್ಯಾದಿಗಳನ್ನ, ರಾಜಕೀಯ ಸ್ಥಾನಮಾನ ಇತ್ಯಾದಿಗಳನ್ನ ಹಾಳು ಮಾಡಬಾರ್ದಂದ್ರೆ ನೀವು ಕೂಡ ಸಕಾರಾತ್ಮಕವಾಗಿದ್ದು ಸಕಾರಾತ್ಮಕ ಆಚರಣೆಯನ್ನ ನಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡಿ, ನಂತರದಲ್ಲಿ ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಮ ಕುಟುಂಬ ವರ್ಗಕ್ಕೆ ಪಿತೃವರ್ಗದ ಶಾಪ ಇದೆಯಾ, ಗುರು ಶಾಪ ಇದೆಯಾ, ದೈವ ಶಾಪ ಇದೆಯಾ, ಅಥವಾ ಯಾರ್ದಾರ್ದು ಜನಗಳ ಶಾಪ ಇದೆಯಾ, ಸ್ತ್ರೀ ಶಾಪ ಇದೆಯಾ, ಪುರುಷ ಶಾಪ ಏನಾದ್ರೂ ಇದೆಯಾ, ಮಕ್ಕಳು ಸತ್ತೋಗಿರ್ತಾರೆ, ಅವರು ಕೂಡ ಗರ್ಭಧಾರಣೆ ಆದ ತಕ್ಷಣ ಮಕ್ಕಳನ್ನ ಹುಟ್ಲಿಕ್ಕೆ ಬಿಡೋದಿಲ್ಲ, ಹೆಣ್ಣು ಗಂಡು ಏನೋ ಒಂದು ಗಂಡು ಅಂತ ಮಾಡಲ್ಲ, ಹೆಣ್ಣು ಅಂತ ಮಾಡ್ತಾರೆ, ಅವುಗಳ ಶಾಪ ಕೂಡ ಈ ತರದ ಎಲ್ಲ ಇರುತ್ತೆ. ಅದನ್ನೆಲ್ಲ ಕೂಡ ಮತ್ತೆ ನಾಗದೋಷ ಇತ್ಯಾದಿ ಇರುತ್ತೆ ನೆಲಕ್ಕೆ ಸಂಬಂಧಪಟ್ಟಂತೆ, ಅದೆಲ್ಲ ಕೂಡ ನೀವು ಅವಶ್ಯವಾಗಿ ನೋಡ್ಕೊಳ್ಳಿ ಯಾವ ರೀತಿಯಾದಂಥ ದೋಷಗಳು ಇರುತ್ತೆ ಅಂತ ಹೇಳಿ ಆ ದೋಷಗಳನ್ನ ಚೆಕ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಕ್ಕೆ ಆಗ ನೀವು ಮುಂದಾಗಿ ಮಂತ್ರಗಳನ್ನ ಹೇಳಿ. ದೈವಶಕ್ತಿ ಧಾರಾಳ, ಸಕಾರಾತ್ಮಕ, ದಯಾಳು. ಅದರಿಂದಾಗಿ ನೀವು ಬದಲಾಗ್ತೀನಿ ಅಂತಂದ್ರೆ ಅವಕಾಶ ಖಂಡಿತ ಲಭ್ಯ ಆಗುತ್ತೆ. ಧಾರ್ಮಿಕವಾಗಿ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ಭಗವಂತ ಕೊಟ್ಟಿರ್ತಕ್ಕಂಥ ಹೂವು, ಹಣ್ಣು, ಇತ್ಯಾದಿ ದುಡ್ಡಿರುತ್ತೆ, ಯಾವ ಯಾವ ರೀತಿಯಾಗಿ ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡಿರುತ್ತೆ, ತಗೊಂಡ್ ಬಂದ್ಬಿಡೋಣ, ಭಗವಂತನಿಗೆ ಹಿಂಗ ಅರ್ಪಿಸ್ಬಿಡೋಣ, ಈ ರೀತಿಯಾಗಿ ಏನು ಪ್ರಯೋಜನ ಇಲ್ಲ. ಭಗವಂತನ ಕೊಟ್ಟಿದ್ದು ಭಗವಂತನಿಗೆ ಕೊಡೋದ್ರಿಂದ ಯಾವುದು ಇಲ್ಲ. ಮೊದಲಿಗೆ ಭಗವಂತನಲ್ಲದ್ದು ಯಾವುದು? ತನ್ಮಯತೆ, ಸಮರ್ಪಣೆ, ಭಕ್ತಿ, ಸದಾಚಾರ, ಸದಾಚಾರ ಸಕಾರಾತ್ಮಕ ಭಗವಂತನದ್ದೇ, ತನ್ಮಯತೆ, ಸಮರ್ಪಣೆ. ಯಾಕೆಂದ್ರೆ ನಿಮ್ಮ ಇಷ್ಟ, ನಿಮ್ಗೆ ಇಷ್ಟದಂತೆ ಬದುಕಲು ಅವಕಾಶ ಕೊಟ್ಟಿರೋದು ಇದು ಲೀಲೆ. ಅದರಿಂದಾಗಿ ನಿಮ್ಮ ಇಷ್ಟದಲ್ಲಿ ನೀವು ನಿಮ್ಮ ಸಮರ್ಪಣೆ ಮಾಡ್ಕೊಂಡ್ರೆ ಅದು ಮಾತ್ರ ನಿಮ್ಮದು. ಅದರಿಂದಾಗಿ ಭಗವಂತನಲ್ಲಿ ಯಾವಾಗ ನೀವು ಸಮರ್ಪಣೆಯನ್ನು ಮಾಡ್ಕೋತೀರಾ ಅಂತ ಸಂದರ್ಭದಲ್ಲಿ ದೈವಿಕ ಆಚರಣೆಗಳಿಗೆ ಅವಕಾಶ ಲಭ್ಯ ಆಗುತ್ತೆ, ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ಲೀಲೆ ಮಾತ್ರ ಮನುಷ್ಯ ಜೀವನ ಏನೈತೆ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾದಂಥ ಕಾರ್ಯಾಚರಣೆಯನ್ನು ನೀವು ಮಾಡೋದ್ರಿಂದ ವಶೀಕರಣವನ್ನು ಏನ್ ಮಾಡಿರ್ತಾರೆ, ಆ ವಶೀಕರಣ ಮಾಯೆಯ ರೂಪದಲ್ಲಿ ಇರ್ತಕ್ಕಂಥದ್ದು. ಆ ಮಾಯೆಯ ತೆರೆ ಹೋಗ್ಬೇಕಂದ್ರೆ ಮೊದಲು ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿ, ಅಲ್ಲಿವರೆಗೆ ಎಲ್ಲಿ ಹೋಗ್ತಾ ಇರ್ತಾರೆ ಆದಷ್ಟು ಮ್ಯಾಕ್ಸಿಮಮ್ ಇದು ಮಾಡಿ. ನೀವು ಹೇಳ್ದಾಗೆ ಅವರು ಸಕಾರಾತ್ಮಕತೆಗೆ ಬರೋದಿಲ್ಲ. ಆಗ ಓದವರು ಹೋಗಲಿ, ಬಂದವರು ಬರಲಿ, ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ನೀವು ಸಕಾರಾತ್ಮಕವಾಗಿ ಮಾಡಿ. ನಂತರದಲ್ಲಿ ಹೋದಂಥವ್ರಿಗೆ ಕಾಲ್ ಮುರಿದೋಗುತ್ತೆ, ನೀನ್ ಮುಂದಕ್ಕೆ ಹೋದ್ರೆ ಅಂತ ಭಯ ಬರುತ್ತೆ, ಆ ಥರ ಸಂದರ್ಭ ನಿರ್ಮಾಣ ಆಗುತ್ತೆ.
ಯಾರು ಅನುಚಿತ ಕಾರ್ಯವನ್ನು ಮಾಡ್ತಾರೆ ನೋಡುವವರು ನಿನಗೆ ಬಾಧೆಯನ್ನು ಕೊಡ್ತಾರೆ, ನಿನ್ನ ಜೀವನಕ್ಕೆ ಬೆಂಕಿ ಇಡ್ತಾರೆ. ಈ ತರದ ಸ್ಥಿತಿಗತಿಗಳು, ಸಂದರ್ಭಗಳು ಅವರಿಗೆ ನಿರ್ಮಾಣ ಆಗುತ್ತೆ. ಆಗ ನಿಮ್ಮ ದೈವಿಕತೆ ಹೆಚ್ಚಾದ್ರೆ ಹೆಚ್ಚಾದ್ರೆ ಎಲ್ಲವನ್ನೂ ತಂದು ಮರಳಿ ಗೂಡಿಗೆ ಕೂರಿಸ್ತಕ್ಕಂಥ ಕಾರ್ಯವನ್ನು ಭಗವಂತ ಮಾಡ್ತಾನೆ. ಅವಶ್ಯವಾಗಿ ಆಗುತ್ತೆ. ಸಮಸ್ಯೆಗಳು ಪರಿಹಾರ ಆಗ್ತವೆ, ವಶೀಕರಣ ಎಲ್ಲ ನಷ್ಟವಾಗ್ತಾ ಹೋಗುತ್ತೆ. ಮತ್ತು ಆ ಒಂದು ಮಾಯೆ ಎಂಬತಕ್ಕಂಥದ್ದು ಬಿಡುಗಡೆಯಾದ್ರೆ, ಮಾಯೆ ಬಿಡುಗಡೆ ಆಗೋದು ದೈವದಲ್ಲಿ ಸಮರ್ಪಣೆ ಆದ್ರೆ, ನಾನು ವಿಡಿಯೋ ಮಾಡಿದ್ದೆ, ಮಾಯೆ ಯಾವಾಗ ಪ್ರಭಾವವನ್ನು ಬೀರೋಲ್ಲ, ಯಾವಾಗ ಮಾಯೆ ಎಂಬತಕ್ಕಂಥದ್ದು ನಿಷ್ಕ್ರಿಯವಾಗುತ್ತೆ ಎಂಬುದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅದನ್ನು ನೋಡಿ ಭಗವಂತನಲ್ಲಿ ಶರಣಾಗೋದ್ರಿಂದ ಮಾತ್ರ ಯೋಗ ಮಾಯೆ ಮಾಯೆ ಎಂಬತಕ್ಕಂಥದ್ದು ಈ ಮನುಷ್ಯ ವರ್ಗ ಏನು ಬದುಕ್ತಾ ಇದ್ದೀವಿ ಇಷ್ಟ ಕಷ್ಟದಲ್ಲಿ, ಆ ಎಲ್ಲ ಸಮಸ್ಯೆಗಳು ಮಾಯೆ ಎಂಬತಕ್ಕಂಥದ್ದು, ಆ ತೆರೆ ಎಂಬತಕ್ಕಂಥದ್ದು ದೂರವಾಗುತ್ತೆ, ಇಷ್ಟಾರ್ಥಗಳು ನಡೀಲಿಕ್ಕೆ ಅನುಕೂಲ ಆಗುತ್ತೆ. ದುಷ್ಟಶಕ್ತಿ ಅಥವಾ ಅನ್ಯ ರೀತಿಯಾದಂಥ ಯಾವುದೇ ರೀತಿಯಾದಂಥ ಸ್ವಯಂಯಿಂದ ಆಗಿರ್ಬೋದು ಹಾನಿಕಾರಕ ಕಾರ್ಯಾವಳಿಗಳು ನಡೆಯೋದಿಲ್ಲ. ಈ ರೀತಿಯಾಗಿ ಪರಿಹಾರವನ್ನು ನೀವು ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆ ಆತ್ಮಗಳು ಮೂರು ತತ್ವದಲ್ಲಿ ಇರ್ತವೆ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ. ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಯಾವ ರೀತಿ ಅದನ್ನ ನೆಗೆಟಿವಿಟಿ ಹಾರು ಹೋಗ್ತಾ ಮಾಡುತ್ತೆ ಅಂತೇಳಿ. ಅದೇ ರೀತಿಯಾಗಿ ಇರ್ತವೆ, ಬೇರೆ ಬೇರೆ ರೂಪ, ಬೇರೆ ಬೇರೆ ಶಕ್ತಿ, ಬೇರೆ ಬೇರೆ ಅಂಶ, ವೈಟ್ ಇರ್ತವೆ, ಬೇರೆ ರೀತಿಯಾಗಿ ಇರ್ತವೆ. ಈ ಒಂದು ಧೂಪದ ಪೌಡರ್ನ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹರಡೋದು, ಮನೆಗೆಲ್ಲ ಹರಡ್ಕೊಳ್ಳೋ ಕಾರಣದಿಂದ ಏನಾಗುತ್ತೆ, ಈ ಒಂದು ವಾಯುತತ್ವವನ್ನು ನಾವು ಸ್ವೀಕರಿಸಲಿಕ್ಕೆ ಆಗೋದಿಲ್ಲ, ಅವಕ್ಕೆ ಬಾಧೆ ಆಗುತ್ತೆ, ನೋವಾಗುತ್ತೆ, ಅದರಿಂದಾಗಿ ಹೊರಟೋಗ್ತಾವೆ. ಧಾರ್ಮಿಕ ಕಾರ್ಯಗಳನ್ನು ಅವಶ್ಯವಾಗಿ ಮಾಡ್ಕೊಂಡು ಪರಿಹಾರವನ್ನು ಕೂಡ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಲೋಕಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತಿ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿ ತಲೆ ಪ್ರತಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.